ಶ್ರೀಮಾತೆ ಶಾರದಾದೇವಿಯವರ ತಪೋಪ್ರಭಾವ ಕ್ರಮೇಣ ಹಬ್ಬ ತೊಡಗಿತು. ಜಗದ ನಾನಾ ಕಡೆಯಿಂದ ಭಕ್ತಾದಿಗಳು ಬಂದು ಉಪದೇಶವನ್ನು ಸ್ವೀಕರಿಸಿ ಧನ್ಯರಾಗಿ ಹೋಗುತ್ತಿದ್ದರು. ಇದೇ ಸಮಯದಲ್ಲಿ ಇವರ ನಾಲ್ಕು ಜನ ತಮ್ಮಂದಿರು ಮತ್ತು ಇವರಿಗೆ ಸೇರಿದ ಪರಿವಾರ ಶಾರದಾದೇವಿಯವರ ಸುತ್ತಲೂ ಮುತ್ತಿಕೊಂಡಿತು. ಆದರೆ ಇವರಿಗೆ ಬೇಕಾದ್ದು ಭಕ್ತಿ ಅಥವಾ ಜ್ಞಾನವಲ್ಲ, ಅವರಿಗೆ ಬೇಕಾಗಿದ್ದದ್ದು ದುಡ್ಡು ಮಾತ್ರ. ಅವರ ಪಾಲಿಗೆ ಶಾರದಾದೇವಿಯವರು ಒಂದು ದುಡ್ಡಿನ ಮರವಾಗಿದ್ದರು. ಅವಶ್ಯಕವಿದ್ದಾಗ ಬಂದು ಅದನ್ನು ಅಲ್ಲಾಡಿಸಿ ಬಿದ್ದ ದುಡ್ಡನ್ನು ತೆಗೆದುಕೊಂಡು ಹೋಗ್ತಿದ್ರಂತೆ. ನಾಲ್ಕು ಜನ ಅಣ್ಣ ತಮ್ಮಂದಿರು ತಮ್ಮ ತಮ್ಮೊಳಗೆ ಕಾದಾಡುತ್ತಿದ್ದರು. ಮತ್ತೊಬ್ಬನು ತಾನು ಇಲ್ಲದಾಗ ಶಾರದಾದೇವಿಯವರಿಂದ ಏನನ್ನು ತೆಗೆದುಕೊಂಡು ಹೋದನೋ ಎಂಬುದೇ ಇದಕ್ಕೆ ಕಾರಣ. ಇದನ್ನೆಲ್ಲ ನೋಡಿ ಶಾರದಾದೇವಿಯವರಿಗೆ ತುಂಬ ವ್ಯಥೆ ಆಗ್ತಿತ್ತಂತೆ. ಅಯ್ಯೋ, ಬಾಯಿ ತಪ್ಪಿಯಾದರೂ ಭಕ್ತಿ ಜ್ಞಾನ ಕೊಡು ಎಂದು ಬೇಡುವುದಿಲ್ಲವಲ್ಲ ಎಂದು ಕೊರಗ್ತಾ ಇದ್ರಂತೆ. ಒಂದ್ಸಲ ತಾವು ಕಲ್ಕತ್ತೆಯಿಂದ ಜಯರಾಮ್ ಭಟ್ಟಿಗೆ ಬರ್ತೇನೆ ಎಂದು ನಾಲ್ಕು ಜನ ತಮ್ಮಂದ್ರಿಗೂ ಹೇಳಿದ್ರಂತೆ. ಊರಿನ ಸಮೀಪಕ್ಕೆ ಬರುವಾಗ ಒಬ್ಬರೂ ಸಹ ಇವರನ್ನು ನೋಡೋಕ್ಕೆ ಬರಲೇ ಇಲ್ವಂತೆ. ಕೊನೆಗೆ ಆಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಬಂದ್ರಂತೆ. ಇವರನ್ನು ನೋಡಿ ಶಾರದಾದೇವಿಯವರು ಕೇಳಿದ್ರಂತೆ, ಏನು ಒಬ್ಬರಾದರೂ ಬರ್ಬೇಡ್ವೆ ನನ್ನ ಬರ್ಮಾಡ್ಕೊಳ್ಳೋದಕ್ಕೆ ಅಂತ ಕೇಳಿದ್ರಂತೆ. ಅದಕ್ಕೆ ಅವರಲ್ಲಿ ಒಬ್ಬನ ಹೇಳಿದ್ನಂತೆ, ಎಲ್ಲಿ ನಾನು ನಿಮ್ಮನ್ನು ನೋಡಕ್ ಬಂದ್ರೆ ಇನ್ನೊಬ್ಬ ಬೇಜಾರು ಮಾಡ್ಕೋತಾನೋ, ನನ್ನ ಮೇಲೆ ಕೋಪ ಮಾಡ್ಕೋತಾನೋ ಅಂತ ಬರಲಿಲ್ಲ ಅಂತ. ಹಾಗಂದ ಮಾತ್ರಕ್ಕೆ ನನಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ತಿಳಿದುಕೊಳ್ಳಬೇಡಿ ಅಂತ ತಮ್ಮ ಶ್ರೀ ಶಾರದಾ ಮಾತೆಯವರಿಗೆ ಹೇಳಿದ್ರಂತೆ. ಪ್ರತಿ ಜನ್ಮದಲ್ಲಿಯೂ ನೀವೇ ನನ್ನ ಅಕ್ಕನಾಗುವಂತೆ ಹರಸಿ ಅಂತ ಕೇಳಿದ್ನಂತೆ ತಮ್ಮ. ಅದಕ್ಕೆ ಶಾರದಾದೇವಿಯವರು, ಏನು ಇನ್ನೊಂದು ಜನ್ಮದಲ್ಲಿಯೂ ನಿಮ್ಮಂತಹ ತಮ್ಮಂದಿರ ಮನೆಯಲ್ಲಿ ಹುಟ್ಟುತ್ತೇನೆ ಅಂತ ಅಂದ್ಕೊಂಡಿದ್ದೀರಾ? ನನ್ನ ತಾಯಿ ತಂದೆಯರು ಭಕ್ತಿಪರಾಯಣರಾಗಿದ್ದರು, ಅದಕ್ಕೆ ನಾನು ಇಲ್ಲಿ ಹುಟ್ಟಿದೆ ಅಂತ ಹೇಳಿದ್ರಂತೆ. ಇವರಲ್ಲಿ ಕೊನೆ ತಮ್ಮ ಮಾತ್ರ ಸ್ವಲ್ಪ ಬುದ್ಧಿವಂತನಾಗಿರ್ತಾನೆ. ಅವನು ಕಲ್ಕತ್ತೆಯ ಮೆಡಿಕಲ್ ಕಾಲೇಜಿನಲ್ಲಿ ಓದಿ ಕೆಲಸಕ್ಕೆ ಸೇರುವುದರಲ್ಲೇ ಇರ್ತಾನಂತೆ. ಆದರೆ ಆ ಸಮಯದಲ್ಲೇ ಅವನು ಕಾಲವಾಗ್ತಾನೆ, ಅಂದರೆ ತೀರ್ ಹೋಗ್ತಾನೆ. ಸಾಯೋದಕ್ಕೆ ಮುಂಚೆ ಗರ್ಭಿಣಿಯಾಗಿದ್ದ ತನ್ನ ಹೆಂಡತಿಯನ್ನ ಸುರಬಾಲೆಯನ್ನು ನೋಡಿಕೊಳ್ಳಬೇಕಂತ ಶಾರದಾ ದೇವಿಯವರಿಗೆ ಕೇಳ್ಕೊಂಡಿರ್ತಾನೆ. ಹಾಗಾಗಿ ಸುರಬಾಲೆಯ ಬುದ್ಧಿ ಸ್ಥಿಮಿತವಾಗಿರ್ಲಿಲ್ವಂತೆ. ಮಗುವನ್ನು ಹೆರ್ತಾಳೆ, ಆ ಮಗು ತಾಯಿಗಿಂತ ಹೆಚ್ಚಾಗಿ ಶಾರದಾ ದೇವಿಯವರನ್ನ ತುಂಬ ಪ್ರೀತಿ ಮಾಡ್ತಿತ್ತಂತೆ. ಇದನ್ನು ಆಕೆಗೆ ಸಹಿಸಕ್ಕಾಗ್ಲಿಲ್ಲ, ಆ ಮಗು ತಾಯಿಗೆ ಸಹಿಸಕ್ಕಾಗ್ಲಿಲ್ಲ. ಮಾತೆತ್ತಿದರೆ ಶಾರದಾ ದೇವಿಯವರೊಂದಿಗೆ ಜಗಳ ಆಡ್ತಿದ್ಲಂತೆ. ಆಕೆಯ ಮಗುವಿನ ಹೆಸರು ರಾಧೆ ಅಂತ. ಅವಳು ಬೆಳೆದು ದೊಡ್ಡವಳಾದ್ಮೇಲೆ ತನ್ನ ತಾಯಿಯಂತೆಯೇ ಶಾರದಾದೇವಿಯವರ ಜೊತೆ ಯಾವಾಗಲೂ ಜಗಳ ಆಡ್ತಾ ಇದ್ಲಂತೆ. ತಾಯಿ ಮಗಳಿಬ್ಬರೂ ಸೇರ್ಕೊಂಡು ಶಾರದಾದೇವಿಯವರಿಗೆ ತುಂಬ ಕಷ್ಟ ಕೊಟ್ರಂತೆ. ಇದನ್ನೆಲ್ಲ ಸಹಿಸ್ಕೊಂಡು ದೇವರೇ ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಎಂದು ಶಾರದಾದೇವಿಯವರು ಪ್ರಾರ್ಥಿಸ್ತಾ ಇದ್ರಂತೆ.
ಒಟ್ನಲ್ಲಿ ನೋಡಿದ್ರೆ ಇವ್ರ ನೆಂಟರೆಲ್ಲ ಜಗಳಗಂಟ್ರೆ ಆದರು, ಧನ ಪಿಶಾಚಿ ಹಿಡಿದವರಾದರು. ಅವ್ರಿಗೆ ಸ್ವಲ್ಪವೂ ಆದರೂ ದೇವ್ರ ಮೇಲೆ ಪ್ರೀತಿ ವಿಶ್ವಾಸ ಇರಲಿಲ್ಲ. ಇಂತಹ ಕೆಸರಿನಲ್ಲಿ ಶಾರದಾದೇವಿಯವರ ಜೀವನ ಕಮಲದಂತೆ ಅರಳಿತ್ತು. ಇವರ ಉಪದೇಶಾಮೃತವನ್ನು ಹೀರುವುದಕ್ಕೆ ನಾನಾ ಕಡೆಗಳಿಂದ, ಜಗದ ಎಲ್ಲ ಕಡೆಯಿಂದಲೂ ಜನಗಳು ದುಂಬಿಗಳ ಥರ ಬಂದು ಹೋಗ್ತಾ ಇದ್ರು. ಆದರೆ ಇವರ ನೆಂಟ್ರ ನೆಂಟರೆಲ್ಲ ಕೆಸರಿನಲ್ಲಿ ಕ್ರಿಮಿಗಳಂತೆ ಬಿದ್ದು ಹೊರಳಾಡ್ತಿದ್ರಂತೆ. ತಮ್ಮಲ್ಲಿಯೇ ಹುಟ್ಟಿ ಬೆಳೆದ ಮಹಾ ವ್ಯಕ್ತಿಯ ಪ್ರಭಾವ ಇವರಿಗೆ ಗೊತ್ತಾಗಲೇ ಇಲ್ಲ. ವಜ್ರ ಪರೀಕ್ಷಕನಿಗೆ ಮಾತ್ರ ವಜ್ರದ ಬೆಲೆ ಗೊತ್ತಾಗುವುದು, ಹಾಗಂತ ಬೇರೆ ಇನ್ಯಾರಿಗೆ ಗೊತ್ತಾಗತ್ತೆ? ಬದನೆಕಾಯಿ ಮಾರೋನ್ಗೆ ಗೊತ್ತಾಗತ್ತಾ? ಇಲ್ಲ ಅಲ್ವಾ? ಶ್ರೀ ಶಾರದಾದೇವಿಯವರಲ್ಲಿ ಕಾಣುತ್ತಿದ್ದ ಅತ್ಯಂತ ಹಿರಿಯ ಗುಣ ಅವರ ತಾಯಿಯ ಒಲುಮೆ. ಅವರು ಸಾಧಾರಣ ಹೆಂಗಸಂತೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ತಾಯಿಯ ಪ್ರೀತಿಯನ್ನು ಸಂಪಾದಿಸಬೇಕಾಗೇ ಇರಲಿಲ್ಲ. ಅವರ ಸಮೀಪಕ್ಕೆ ಜಗದ ಎಲ್ಲ ಕಡೆಯಿಂದಲೂ ಜನ ಬರ್ತಾಯಿದ್ರು. ಅವರನ್ನೆಲ್ಲ ತಮ್ಮ ಮಕ್ಕಳಂತನೇ ಪ್ರೀತಿಯಿಂದ ನೋಡ್ತಿದ್ರು. ಪರಮಹಂಸರು ಬದುಕಿರುವ ಕಾಲದಲ್ಲಿ ಶಾರದಾದೇವಿಯವರ ತಾಯಿ ಒಂದ್ಸಲ ಅವ್ರಿಗೂ ಸಹ ಕೇಳುವಂತೆ ಶಾರದೆಯ ಜೀವನದಲ್ಲಿ ಮಕ್ಕಳಿಂದ ಅಮ್ಮ ಎನ್ನಿಸಿಕೊಳ್ಳುವ ಅದೃಷ್ಟ ಬರೆಯಲಿಲ್ಲ ಅಂತ ಹೇಳಿದ್ರಂತೆ. ಇದನ್ನು ಪರಮಹಂಸರು ಕೇಳಿ, ಇದಕ್ಕಾಗಿ ಯಾಕೆ ವ್ಯಥೆ ಪಡ್ತೀರಾ? ಜಗದ ಎಲ್ಲ ಕಡೆಯಿಂದ ನಾನಾ ಕಡೆಗಳಿಂದ ಅತ್ಯಂತ ಪವಿತ್ರಾತ್ಮರು ಬಂದು ಹಗಲು ರಾತ್ರಿ ತಾಯಿ ತಾಯಿ ಎಂದು ಸೇವೆ ಮಾಡಲು ತವಕ ಪಡುವರು ಅಂತ ಹೇಳಿದ್ರಂತೆ. ಆ ಮಾತು ಅಕ್ಷರಶಃ ಶಾರದಾದೇವಿಯವರ ಜೀವನದಲ್ಲಿ ನಿಜ ಆಯಿತು. ಇವರ ಭಕ್ತರ ತಂಡದಲ್ಲಿ ಕ್ರೈಸ್ತರಿದ್ದರು, ಪಾರ್ಸಿಯರಿದ್ದರು, ಮೊಹಮ್ಮದೀಯರಿದ್ದರು, ಹಿಂದೂ ಧರ್ಮದ ಹಲವು ಪಂಗಡಕ್ಕೆ ಸೇರಿದವರೆಲ್ಲರೂ ಇದ್ದರು. ಇವರ ಹತ್ರ ಬಂದವರೆಲ್ಲರೂ ಉತ್ತಮ ಚಾರಿತ್ರ್ಯದವರಾಗಿರಲಿಲ್ಲ. ಎಷ್ಟೋ ಜನ ಹೀನ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಅವರಲ್ಲಿರುವ ದೋಷವನ್ನು ನೋಡ್ತಾ ಇರಲಿಲ್ಲ. ಒಳ್ಳೆಯ ಗುಣಗಳನ್ನು ಮಾತ್ರ ಶಾರದಾದೇವಿಯವರು ನೋಡ್ತಾ ಇದ್ರು. ಎಷ್ಟು ದುಷ್ಟ ಕೆಲಸವನ್ನು ಮಾಡ್ತಿದ್ರೂ ಸಹ ಅವರು ಒಂದ್ಸಲ ಅಮ್ಮ ಅಂತಂದ್ರೆ ಸಾಕು, ಶಾರದಾದೇವಿಯವರು ಎಲ್ಲವನ್ನು ಮರ್ತು ಹೋಗ್ತಿದ್ರಂತೆ. ಶಂಕರಾಚಾರ್ಯರು ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳು ಹುಟ್ಟುವರು, ಆದರೆ ಕೆಟ್ಟ ತಾಯಿ ಹುಟ್ಟುವುದಿಲ್ಲ ಎಂದು ಭವಾನಿಯನ್ನು ಪ್ರಾರ್ಥಿಸುವಾಗ ಹೇಳಿರುವರು. ಹಾಗೆ ಶಾರದಾದೇವಿಯವರ ಜೀವನವೂ ಕೂಡ ಅದರಂತೆ ಆಯಿತು. ಒಬ್ಬ ಭಕ್ತ ಏನೋ ತಪ್ಪು ಕೆಲಸನ ಮಾಡಿದ್ನಂತೆ. ಅವನನ್ನು ಹತ್ತಿರ ಸೇರಿಸಬೇಡಿ ಅಂತ ಹಿರಿಯ ಸ್ವಾಮಿಗಳು ಹೇಳಿದ್ರಂತೆ. ಅದಕ್ಕೆ ಶಾರದಾದೇವಿಯವರು, ನನ್ನ ಮಗು ಕೆಸರಿನಲ್ಲಿ ಬಿದ್ದು ಕೊಳೆ ಮಾಡಿಕೊಂಡರೆ ಅದನ್ನು ಮೇಲೆತ್ತಿ ಮುತ್ತಿರುವ ಕೆಸರನ್ನು ತೊಳೆಯುವುದು ನನ್ನ ಕೆಲಸವಲ್ಲವೇ ಅಂತ ಅವರು ಹೇಳಿದ್ರಂತೆ.
ಒಂದು ಸಲ ದಾರಿ ತಪ್ಪಿದ ಹೆಂಗಸೊಬ್ಳು ಶಾರದಾದೇವಿಯವರ ಕೋಣೆಯ ಹತ್ರ ನಿಂತ್ಕೊಂಡು ಅಳ್ತಾ ಇದ್ಲಂತೆ. ಇದು ಶಾರದಾದೇವಿಯವ್ರಿಗೆ ಗೊತ್ತಾಯಿತು. ಆಕೆನ ಒಳಗೆ ಕರೆದು ಅವರು ಜೀವನದ ಕಥೆಯನ್ನು ಸಮಾಧಾನವಾಗಿ ಕೇಳಿದ್ರಂತೆ. ಆ ನಂತರ ಹೇಳಿದ್ರು, ನೀನು ಅದಕ್ಕೆಲ್ಲ ಪಶ್ಚಾತ್ತಾಪ ಪಟ್ಟಿರುವೆ, ಅದು ಸಾಕು, ವ್ಯಥೆ ಪಡಬೇಡ, ಹೋಗಿ ಗಂಗಾ ನದಿಯಲ್ಲಿ ಮಿಂದು ಬಾ, ಉಪದೇಶವನ್ನ ಕೊಡುವೆ ಅಂತ ಹೇಳಿದ್ರಂತೆ. ಹತ್ತಿರದಲ್ಲಿದ್ದ ಒಬ್ಬರು ಹೇಳಿದ್ರಂತೆ, ಇಂತಹ ಜನರಿಗೆ ನೀವು ಉಪದೇಶ ಕೊಡಲು ಮೊದಲು ಮಾಡಿದರೆ ಜನರು ಏನು ಅಂದಾರು ಅಂತ ಕೇಳಿದ್ರಂತೆ. ಶಾರದಾದೇವಿಯವರು ಅದಕ್ಕೆ, ಪರಮಹಂಸರು ಬರಿಯ ರಸಗುಲ್ಲ ಮಾತ್ರ ತಿನ್ನುವುದಕ್ಕೆ ಬರಲಿಲ್ಲ ಅಂತ ಹೇಳಿದ್ರಂತೆ. ಅಂದರೆ ಕೇವಲ ಪುಣ್ಯಾತ್ಮರ ಉದ್ಧಾರಕ್ಕೆ ಮಾತ್ರವಲ್ಲ, ಪಾಪಿಗಳ ಉದ್ಧಾರಕ್ಕೂ ಪರಮಹಂಸರು ಜನ್ಮವೆತ್ತಿದ್ದರು. ಪುಣ್ಯವಂತರಿಗೆ ಅವರ ಸತ್ವದ ಬಲವೇ ಸಾಕು ದೇವರೆಡೆಗೆ ಹೋಗುವುದಕ್ಕೆ. ಆದರೆ ಪಾಪದ ಭಾರವನ್ನು ಹೊತ್ತವರಿಗೆ ಹೆಚ್ಚು ಬೇಕಾಗಿರುವುದು ಮಹಾತ್ಮರ ಆಶೀರ್ವಾದ ಬಲ ಅಂತ ಹೇಳಿದ್ರಂತೆ. ಶಾರದಾದೇವಿಯವರು ಕಲ್ಕತ್ತೆಯಲ್ಲಿದ್ದಾಗ ಒಂದಿನ ಅಡುಗೆ ಮನೆಯಲ್ಲಿ ಪರಿಚಾರಕಳೊಬ್ಬಳು ಏನೋ ತಪ್ಪು ಮಾಡಿದ್ಲಂತೆ. ಅದಕ್ಕಾಗಿ ಒಬ್ಬ ಹಿರಿಯ ಹೆಂಗಸು ಅವಳನ್ನು ನಿಂದಿಸ್ತಾ ಇದ್ರು. ಏನಿಷ್ಟು ಗದ್ದಲ ಆಗ್ತಿದೆ ಅಂತ ಶಾರದಾದೇವಿಯವರು ಕೇಳಿದ್ರಂತೆ. ಅವಾಗ ಆಕೆ, ನಿಮಗೆ ಹೇಳೇನು ಪ್ರಯೋಜನ, ನಿಮಗೆ ಇತರರ ದೋಷವೇ ಅರ್ಥವಾಗುವುದಿಲ್ಲ ಅಂತ ಅಂದ್ಲಂತೆ. ಶಾರದಾದೇವಿಯವರು ಅದಕ್ಕೆ, ಪ್ರಪಂಚದಲ್ಲಿ ಸದಾ ಇನ್ನೊಬ್ಬರ ತಪ್ಪನ್ನು ನೋಡಲು ಕಾತರರಾಗಿರುವವರಿಗೆ ಬರಗಾಲವಿಲ್ಲ, ಎಷ್ಟೋ ಮಂದಿ ಇದ್ದಾರೆ, ನಾನು ಹಾಗೆ ನೋಡದೇ ಇದ್ದರೆ ಪ್ರಪಂಚವೇನು ಮುಳುಗೋದಿಲ್ಲ ಅಂತ ಹೇಳಿದ್ರಂತೆ. ಶ್ರೀರಾಮಕೃಷ್ಣ ಸಂಸ್ಥೆಯವರು ಬರಗಾಲ, ಪ್ರವಾಹ, ಬೆಂಕಿ, ಬಿರುಗಾಳಿಗೆ ತುತ್ತಾಗಿ ಕಷ್ಟಪಡುವ ಜನರಿಗೂ ಉಪಕಾರಕ್ಕೆಂದು ತೆರೆಯುವ ಸೇವಾ ಕೇಂದ್ರಗಳನ್ನು ತುಂಬ ಆಸಕ್ತಿಯಿಂದ ವಿಚಾರಿಸ್ತಾ ಇದ್ರಂತೆ ಶಾರದಾದೇವಿಯವರು. ಇವರ ಸಮೀಪಕ್ಕೆ ಬರುವ ಭಕ್ತರಿಗೆ ಇಂತಹ ಸಾರ್ವಜನಿಕ ಕೆಲಸಕ್ಕೆ ಸಹಾಯ ಮಾಡಿ ಅಂತ ಪ್ರೇರೇಪಿಸ್ತಿದ್ರಂತೆ. ಶ್ರೀರಾಮಕೃಷ್ಣ ಸಂಸ್ಥೆಯವರು ಅಂತಹ ಕೆಲಸವನ್ನು ಮಾಡಿ ಬಂದ ಮೇಲೆ ಅವರಿಂದ ಕ ಜನರ ಕಷ್ಟದ ಕಥೆಗಳನ್ನು ಕೇಳ್ತಾ ಇದ್ರಂತೆ. ಸ್ವಲ್ಪವಾದರೂ ನೀವು ಅವರ ಕಷ್ಟವನ್ನು ಕಡಿಮೆ ಮಾಡುವುದಕ್ಕೆ ಪ್ರಯತ್ನಿಸಿದ್ದೀರಲ್ಲ ಅಂತ ಹೇಳಿ ಹರಸ್ತಾ ಇದ್ರಂತೆ. ಶಾರದಾದೇವಿಯವರು ಇನ್ನೊಬ್ಬರಿಗೋಸ್ಕರ ಎಂತಹ ಕೆಲಸವನ್ನು ಬೇಕಾದರೂ ಮಾಡಲು ಹಿಂಜರಿಯುತ್ತಿರಲಿಲ್ಲ. ಸಾಧ್ಯವಾದ ಮಟ್ಟಿಗೆ ಒಬ್ಬರನ್ನು ಮತ್ತೊಬ್ಬರ ನಿಂದನೆಯಿಂದ ಪಾರು ಮಾಡಲು ಯತ್ನಿಸ್ತಾ ಇದ್ರಂತೆ. ಒಂದ್ಸಲ ಶಾರದಾದೇವಿಯವರು ಜಯರಾಮ್ ಭಟಿಯಲ್ಲಿ ಇದ್ದರು. ಭಕ್ತನೊಬ್ಬನು ಅವ್ರಿಗಾಗಿ ತರಕಾರಿಯನ್ನು ಪಕ್ಕದ ಹಳ್ಳಿಯಿಂದ ಒಬ್ಬ ಹೆಂಗಸಿನ ಕೈಯಲ್ಲಿ ಕಳಿಸಿದ್ದ. ಆಕೆ ಬಂದದ್ದು ಸಂಜೆ ಆಯಿತು. ಪುನಃ ಕತ್ಲಲ್ಲಿ ಊರಿಗೆ ಹೋಗಲು ಆಗಲಿಲ್ಲ. ರಾತ್ರಿ ಅಲ್ಲೇ ಮಲಗಿಕೊಂಡಾಗ ಜ್ವರ ಬಂದು ವಾಂತಿ ಮಾಡಿದಳು. ಶಾರದಾದೇವಿಯವರು ಎಂದಿನಂತೆ ಹೊತ್ತಿಗೆ ಮುಂಚೆ ಎದ್ದು ಈಕೆಯ ಸ್ಥಿತಿಯನ್ನು ನೋಡಿದ್ರು. ವಾಂತಿಯನ್ನೆಲ್ಲ ಬಳಿದು ತೊಳೆದು ಈಕೆಯನ್ನು ಬೇರೆ ಕಡೆ ಹಾಸಿಗೆ ಹಾಸಿ ಮಲಗಿಸಿದ್ರಂತೆ. ಮನೆಯಲ್ಲಿ ಅನೇಕ ಜನರಿದ್ರು. ಯಾರಾದರೂ ಆಮೇಲೆ ಆ ನಂತರ ಆ ಕೆಲಸವನ್ನು ಮಾಡ್ತಿದ್ರು. ಆದರೆ ಅವ್ರು ಮಾಡುವಾಗ ಆ ಹೆಂಗಸನ್ನು ಎಲ್ಲಿ ದೂರಿಯಾರು ಅಂದರೆ ಬೈಕೊಳ್ತಾರೋ ಅಂತನ್ಬಿಟ್ಟು ಶಾರದಾದೇವಿಯವರೇ ಈ ಕೆಲಸನೂ ಸಹ ಮಾಡಿದ್ರಂತೆ. ಜಯರಾಮ್ ಬಟಿಯಲ್ಲಿ ಒಂದು ಆಶ್ರಮನ ಕಟ್ತಿದ್ರು. ಅಲ್ಲಿಗೆ ಕೆಲಸ ಮಾಡುವುದಕ್ಕೆ ಹಲವು ಜನ ಮಹಮ್ಮದೀಯರು ಬರ್ತಾಯಿದ್ರು. ಶಾರದಾದೇವಿಯವರು ಅಮ್ಜಾದ್ ಎಂಬ ಒಬ್ಬ ಮಹಮ್ಮದೀಯನನ್ನು ಒಂದಿನ ಊಟಕ್ಕೆ ಕರೆದ್ರಂತೆ. ಆಗ ಅವರ ತಮ್ಮನ ಮಗಳಿಗೆ ಅವನಿಗೆ ಬಡಿಸು ಊಟ ಅಂತ ಹೇಳಿದ್ರಂತೆ. ಅವಳು ಬಡಿಸುವುದಕ್ಕೆ ಹತ್ತಿರ ಬಂದರೆ ಎಲ್ಲಿ ಮಡಿ ಹಾರಿ ಹೋಗುವುದೋ ಅಂದ್ಕೊಂಡು ದೂರದಿಂದಲೇ ಅವನ ಎಲೆಗೆ ಎಸಿತಾ ಇದ್ಲು. ಹಾಗಾಗಿ ಇದನ್ನು ನೋಡಿದ ಶಾರದಾದೇವಿಯವರು ಹಾಗೆ ಬಡಿಸಿದ್ರೆ ಅವನು ಹೇಗೆ ತಿಂತಾನೆ ಅಂತನ್ಬಿಟ್ಟು ಅವರೇ ಹತ್ತಿರ ಹೋಗಿ ಬಡಿಸಿದ್ರಂತೆ ಊಟನ. ಇದನ್ನು ನೋಡಿ ಆಕೆ, ನಿಮಗೆ ಜಾತಿ ಹೋಗುವುದಿಲ್ಲವೇ ಅಷ್ಟು ಹತ್ತಿರ ಹೋದರೆ ಅಂತ ಕೇಳಲಂತೆ. ಅದಕ್ಕೆ ಶಾರದಾದೇವಿಯವರು, ಸುಮ್ಮನೆ ಇರು, ಶಾರದಾನಂದ ಹೇಗೆ ನನಗೆ ಮಗನೋ ಇವನು ಹಾಗೆಯೇ ಮಗ ಅಂತ ಹೇಳಿದ್ರಂತೆ. ಶಾರದಾದೇವಿಯವರು ಪ್ರತಿದಿನ ಪೂಜೆ ಮಾಡ್ತಿದ್ದ ರೀತಿಯೇ ಬೇರೆ. ಆಗ ಒಂದು ಅಲೌಕಿಕ ತೇಜಸ್ಸು ಅವರ ಮುಖದಲ್ಲಿ ಹೊಳೆಯುತ್ತಿತ್ತಂತೆ. ಅಲ್ಲಿ ಮಂತ್ರ ತಂತ್ರ ಜಾಗಟೆಯ ಆಡಂಬರ ಅಷ್ಟು ಇರಲಿಲ್ಲ. ಭಕ್ತಿಪೂರ್ವಕವಾಗಿ ತಮ್ಮ ಎದುರಿಗೆ ಭಗವಂತನು ನಿಜವಾಗಿ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದಾನೆ. ಆಮೇಲೆ ನೈವೇದ್ಯವನ್ನು ಕೊಡುವಾಗಂತೂ ಪ್ರಭು ಆಹಾರವನ್ನು ಸ್ವೀಕರಿಸಿ ಎಂದು ತಿಳಿ ಬಂಗಾಳಿಯಲ್ಲಿ ಹೇಳ್ತಾ ಇದ್ರಂತೆ. ಶಾರದಾದೇವಿಯವರು ಪ್ರಾಚೀನ ಸಂಪ್ರದಾಯದ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರು. ಹಾಗಾಗಿ ಇಂದಿನ ಕಾಲದ ಹುಡುಗಿಯರಂತೆ ಶಾಲೆಗೆ ಹೋಗಿರಲಿಲ್ಲ. ಆದರೂ ಸಹ ಎಂತಹ ಸುಧಾರಕ ಚಿತ್ತವಿತ್ತು ಅಂತ ತಿಳಿಯೋದಕ್ಕೆ ಒಂದು ಪ್ರಸಂಗ ಇಲ್ಲಿ ಕೊಟ್ಟಿದ್ದಾರೆ. ಭಕ್ತೆಯೊಬ್ಬಳು ಬಂದು, ನನಗೆ ಐದು ಮಂದಿ ಹೆಣ್ಮಕ್ಳಿದ್ದಾರೆ, ಅವರಿಗೆ ಮದುವೆ ಹೇಗೆ ಮಾಡುವುದು ಒಂದು ದೊಡ್ಡ ಕಷ್ಟವಾಗಿದೆ ಅಂತ ಹೇಳಿದ್ಲಂತೆ. ಶಾರದಾದೇವಿಯವರು ಅದಕ್ಕೆ, ಏತಕ್ಕೆ ಚಿಂತೆ, ನಿವೇದಿತನ ಸ್ಕೂಲ್ಗೆ ಕಳಿಸು, ಓದು ಬರಹ ಕಲೀಲಿ, ಆಮೇಲೆ ಸ್ತ್ರೀ ವಿದ್ಯಾ ಪ್ರಚಾರ ಮಾಡಿ ದೇಶ ಸೇವೆ ಮಾಡುತ್ತಾರೆ, ಅದರಿಂದ ಅವರ ಆತ್ಮೋದ್ಧಾರವೂ ಆಗುವುದು ಅಂತ ಹೇಳಿದ್ರಂತೆ ಶಾರದಾದೇವಿಯವರು. ಮತ್ತೊಬ್ಳು ಬಂದು, ಈಗ ಗಂಡು ಸಿಕ್ಕುವುದೇ ಕಷ್ಟವಾಗಿದೆ, ಅನೇಕ ಹುಡುಗರು ಮದುವೆಗೆ ಒಪ್ಪುವುದಿಲ್ಲ ಅಂತ ಅಂದ್ರಂತೆ. ಶಾರದಾದೇವಿ ಅದಕ್ಕೆ, ಈಗ ಅವರಿಗೂ ಬುದ್ಧಿ ಬಂದಿದೆ, ಸಂಸಾರದ ಅನಿತ್ಯತೆ ಅಸುಖ ಅವರಿಗೂ ತಿಳಿದಿದೆ, ಹೆಂಗಸರಿಂದ ಎಷ್ಟು ದೂರವಿದ್ದರೆ ಅಷ್ಟು ಒಳ್ಳೆಯದು, ಏಕಾಗ್ರತೆಯಿಂದ ದೇಶ ಸೇವೆ ಮಾಡಬಹುದು ಅಂತ ಹೇಳಿದ್ರಂತೆ. ಒಂದು ದಿನ ನೆರೆದ ಹೆಂಗಸರಿಗೆ ಶಾರದಾದೇವಿಯವರು ಹೀಗೆ ಹೇಳ್ತಾರೆ, ಮದುವೆಯಾದ ಗಂಡ ಹೆಂಡಿರು ಒಂದೆರಡು ಮಕ್ಕಳಾದ ಮೇಲೆ ಸಂಯಮಿಗಳು ಆಗಬೇಕು ಅಂತ ಪರಮಹಂಸರು ಹೇಳ್ತಾ ಇದ್ರು. ನಮ್ಮಲ್ಲಿ ಹೊಟ್ಟೆಗೆ ಇರಲಿ ಇಲ್ಲದೆ ಇರಲಿ, ಆದರೆ ಮಕ್ಕಳಾಗುವುದೇನೋ ತಪ್ಪುವುದಿಲ್ಲ. ಆ ಮಕ್ಕಳು ಹುಟ್ಟುತ್ತಲೇ ದಾರಿದ್ರ್ಯದಿಂದ ಪೀಡಿತರಾಗಿ ನರಕ ಜೀವನವನ್ನು ನಡೆಸುತ್ತಾರೆ. ಹುಡುಗಿ ನೋಡಿದರೆ ಚೋಟುದ್ದ ಇರ್ತಾಳೆ, ಆಗಲೇ ಅವಳ ಹಿಂದೆ ಮುಂದೆ ಸೊಂಟದ ಮೇಲೆಲ್ಲ ಮಕ್ಕಳಿರ್ತಾರೆ. ಅನಂತರ ಸಂಸಾರದಲ್ಲಿ ಆಸೆ ಕುಗ್ಗಿ ನಿರಾಶರಾಗಿ ಪ್ರಪಂಚವನ್ನೇ ಹಳಿಯುತ್ತಾರೆ ಅಂತ ಶಾರದಾದೇವಿಯವರು ಹೇಳಿದ್ರಂತೆ. ಅದಕ್ಕೆ ಅಲ್ಲಿದ್ದ ಸ್ತ್ರೀ ಭಕ್ತಿಯೊಬ್ಳು, ಪತಿಯೇ ಪರದೈವ ಎಂದು ನಮ್ಮ ಶಾಸ್ತ್ರಗಳು ಹೇಳತ್ವೆ ಅಲ್ವಾ ಅಂತ ಕೇಳಲ್ಲಂತೆ. ಹೀಗಿರುವಾಗ ಅವರಿಗೆ ವಿರೋಧವಾಗಿ ಸಂಯಮಿಗಳಾದರೆ ಪಾಪ ಪಾಪ ಆಗುತ್ತಲ್ವಾ ಅಂತ. ಶಾರದಾದೇವಿಯವರು, ದೇವರಿಗಾಗಿ ಹೀಗೆ ಮಾಡಿದರೆ ಪಾಪವೆಲ್ಲಿಂದ ಬರುವುದು? ಇಂದ್ರಿಯ ಸಂಯಮ ಅವಶ್ಯಕ. ಹಾಗೆ ಮಾಡಿದರೆ ಪತಿ ಉದ್ಧಾರವಾಗಿ ಪರದೈವವಾಗುತ್ತಾನೆ ಅಂತ ಹೇಳಿದ್ರಂತೆ. ಶ್ರೀರಾಮಕೃಷ್ಣ ಸಂಘಕ್ಕೆ ಸೇರಿದ ಹಿರಿಯ ಸ್ವಾಮಿಗಳೆಲ್ಲ ಶ್ರೀ ಶಾರದಾದೇವಿಯವರಿಗೆ ತುಂಬ ಗೌರವವನ್ನು ಕೊಡ್ತಾಯಿದ್ರು, ತುಂಬ ಗೌರವದಿಂದ ಕೂಡ ಕಾಣ್ತಿದ್ರು. ಸ್ವಾಮಿ ವಿವೇಕಾನಂದರಿಗೆ ಶಾರದಾದೇವಿಯರ ಮಾತು ಅಂದರೆ ಒಂದು ಶಾಸನದಂತೆ ಇತ್ತು. ಅವರು ಅಮೆರಿಕಾ ದೇಶಕ್ಕೆ ಹೋಗುವುದಕ್ಕೆ ಮುಂಚೆ ಶಾರದಾದೇವಿಯವರ ಅಭಿಪ್ರಾಯವನ್ನು ಕೇಳಿ ಆಶೀರ್ವಾದನ ಪಡೆದುಕೊಂಡು ಹೊರಟರು. ಅಲ್ಲಿ ವೇದಾಂತವನ್ನು ಬೋಧಿಸಿ ಕೀರ್ತಿಗಳಿಸಿ ಭರತಖಂಡಕ್ಕೆ ಬಂದ ಮೇಲೆ ಶ್ರೀರಾಮಕೃಷ್ಣ ಮಹಾಸಂಘದ ಕೇಂದ್ರಕ್ಕಾಗಿ ಬೇಲೂರು ಮಠವನ್ನು ಕಟ್ಟಿಸಿದ್ರು. ಒಂದಿನ ಶಾರದಾದೇವಿಯವರನ್ನು ಅಲ್ಲಿಗೆ ಬರಮಾಡಿಕೊಂಡರು. ಅದೇ ಸಮಯದಲ್ಲಿ ಸ್ವಾಮಿ ವಿವೇಕಾನಂದರ ತಾಯಿಯೂ ಕೂಡ ಬಂದಿದ್ದರು. ಅವರು ತಮ್ಮ ಮಗ ಕಟ್ಟಿಸಿದ ಮನೆಯ ಮಠಗಳನ್ನು ನೋಡುತ್ತಾ ಅತಿ ಸಹಜವಾಗಿ ತಾಯಿಯ ಹೆಮ್ಮೆಯಿಂದ ಅಲ್ಲಿ ಬೆಳೆದ ಮೆಣಸಿನಕಾಯಿ ಮುಂತಾದವನ್ನು ಬಿಡಿಸ್ತಾ ಇದ್ರಂತೆ. ಶಾರದಾದೇವಿಯವರು ಬರುತ್ತಿರುವುದನ್ನು ಅವರು ಗಮನಿಸಲೇ ಇಲ್ಲ. ಸ್ವಾಮಿ ವಿವೇಕಾನಂದರು ಇದನ್ನು ನೋಡಿ, ಅಮ್ಮ, ಎಲ್ಲ ನನ್ನಿಂದ ಆಯಿತು ಎಂದು ತಿಳಿಯಬೇಡ. ನೋಡು, ಅಲ್ಲಿ ಶಾರದಾದೇವಿಯವರು ಇರುವರು, ಎಲ್ಲ ಅವರ ಅನುಗ್ರಹದ ಬಲ. ಪೂರ್ವಜನ್ಮದ ಪುಣ್ಯದಿಂದ ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದೆ, ಮುಂದಿನ ಜನ್ಮದಲ್ಲಿಯೂ ನನ್ನಂತಹ ಮಕ್ಕಳೇ ಆಗಲಿ ಅಂತ ಅವರನ್ನ ಬೇಡ್ಕೋ ಅಂತ ಸ್ವಾಮಿ ವಿವೇಕಾನಂದರು ಅವರ ತಾಯಿಗೆ ಹೇಳಿದ್ರಂತೆ. ಕೀರ್ತಿಯನ್ನು ಗಳಿಸುವುದು ಸುಲಭ, ಆದರೆ ಅದನ್ನು ಅರಗಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು. ಇದರಂತೆಯೇ ಜಗದ ನಾನಾ ಕಡೆಯಿಂದ ಬಂದ ಭಕ್ತರು ಶಾರದಾದೇವಿಯವರನ್ನು ಮಾತೃಪೀಠದಲ್ಲಿಟ್ಟು ಪೂಜಿಸುತ್ತಿದ್ರು. ಭಕ್ತಿ ಗೌರವವೆಲ್ಲ ತನಗೆ ಸಲ್ಲುವುದು ಎಂದು ತಿಳಿಯದೆ ಶ್ರೀ ಗುರುದೇವರ ಪರವಾಗಿ ಅದನ್ನು ಸ್ವೀಕರಿಸಿ ಪುನಃ ಅದನ್ನು ಗುರುದೇವರಿಗೆ ಕೊಟ್ಟು ಧನ್ಯರಾಗುತ್ತಿದ್ರು. ಅವರ ಜೀವನದಲ್ಲಿ ನಾನು ಎಂಬ ಅಹಂಕಾರ ಸ್ವಲ್ಪವೂ ಇರಲಿಲ್ಲ. ಅಲ್ಲಿ ತಾಂಡವವಾಡುತ್ತಿದ್ದದ್ದು ನೀನು ಎಂಬ ದೈನ್ಯತೆಯ ಮಧುರ ಭಾವ ಒಂದೇ. ಶಾರದಾದೇವಿಯವರು ಭರತಖಂಡದಲ್ಲೆಲ್ಲ ತೀರ್ಥಯಾತ್ರೆ ಮಾಡಿದ್ರು. ದಕ್ಷಿಣ ದೇಶಕ್ಕೂ ಬಂದರು, ರಾಮೇಶ್ವರಕ್ಕೆ ಹೋಗಿದ್ರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಬೆಂಗಳೂರಿಗೂ ಬಂದಿದ್ರು. ಹಲವಾರು ಭಕ್ತರು ಇವರನ್ನು ನೋಡಿ ಆಶೀರ್ವಾದ ಪಡೆದುಕೊಂಡು ಕೃತಾರ್ಥರಾದರು. ಶಾರದಾದೇವಿಯವರಿಗೆ ಅರವತ್ತೇಳು ವರ್ಷ ವಯಸ್ಸಾಯಿತು. ಬರ್ಬರ್ತಾ ದೇಹ ಕ್ಷೀಣಿಸತೊಡಗಿತು. ಕಲ್ಕತ್ತೆಯ ನುರಿತ ವೈದ್ಯರೆಲ್ಲ ಚಿಕಿತ್ಸೆ ಮಾಡಿದರು, ಆದರೂ ಸಹ ಪ್ರಯೋಜನ ಆಗಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತನೇ ಜುಲೈ ಇಪ್ಪತ್ತರಂದು ಪರಂಧಾಮವನ್ನು ಸೇರಿದ್ರಂತೆ. ಅವರ ಜ್ಞಾಪಕಾರ್ಥಕವಾಗಿ ಈಗಲೂ ಅವರು ಬಾಲ್ಯದಿಂದಲೂ ಪ್ರೀತಿಸುತ್ತಿದ್ದ ಗಂಗಾ ನದಿಯ ತೀರದಲ್ಲಿ ಬೇಲೂರು ಮಠ ಆವರಣದಲ್ಲಿ ಅವರಿಗೊಂದು ಗುಡಿಯನ್ನು ಕಟ್ಟಿಸಿದ್ದಾರೆ. ಅದರೊಳಗೆ ಶಾರದಾದೇವಿಯವರ ಭಾವಚಿತ್ರವಿದೆ. ಈಗಲೂ ಮಾತೃಪ್ರೇಮ ಅಲ್ಲಿ ತಾಂಡವವಾಡದಂತೆ ತೋರುತ್ತದೆ. ಶ್ರೀ ಶಾರದಾದೇವಿಯವರ ಶೀಲದಲ್ಲಿ ನಾವೆಲ್ಲ ಅನುಸರಿಸಬೇಕಾದ ಒಂದು ದೊಡ್ಡ ಗುಣ ಇದೆ. ಅದು ಏನಂದರೆ ಬೇರೆಯೊಬ್ಬರಲ್ಲಿ ಕಂಡುಹಿಡಿಯುವುದನ್ನು ಬಿಡಬೇಕು ಅಂತ. ಶ್ರೀಮಾತೆಯವರು ತಮ್ಮ ಜೀವನದಲ್ಲಿ ಸಂಜೆ ಸಮಯದಲ್ಲಿ ಹಾಸಿಗೆ ಹಿಡಿದು ಮಲಗಿದ್ರು. ಆಗ ಶ್ರೀರಾಮಕೃಷ್ಣರನ್ನು ನೋಡಕ್ಕೆ ಅಂತ ಬರ್ತಾ ಇದ್ದಿದ್ದು ಒಬ್ಬರು ಭಕ್ತೆ. ಶ್ರೀಮಾತೆಯವರನ್ನು ನೋಡಕ್ಕೆ ಬಂದಾಗ ಶ್ರೀಮಾತೆಯವರ ದೇಹ ಸ್ಥಿತಿ ನೋಡಿ ಅಳತೊಡಗಿದರು. ಪರಮಹಂಸರ ಕಾಲಾನಂತರ ನಮ್ಮಂತಹವರಿಗೆಲ್ಲ ನೀವು ಒಂದು ಭರವಸೆಯ ದೀಪದಂತೆ ಇದ್ದಿರಿ. ನಿಮ್ಮ ಬಳಿಗೆ ಬಂದು ನಾವು ದುಃಖ ಸಂಕಟವನ್ನು ಹೇಳಿಕೊಳ್ಳುತ್ತಿದ್ದೆವು, ಭಾರವನ್ನು ನಿಮ್ಮಡಿ ಇಟ್ಟು ಹೃದಯ ಹಗುರ ಮಾಡಿಕೊಂಡು ಹೋಗುತ್ತಿದ್ದೆವು. ನೀವು ನಮಗೆ ಕಣ್ಮರೆಯಾದರೆ ನಮಗೆ ಯಾರ ಆಸರೆ, ಶಾಂತಿ ನೀಡುವವರೇ ಇಲ್ಲದಂತಾಗುವುದಲ್ಲ ಅಂತ ವ್ಯಥೆ ಪಟ್ಲಂತೆ. ಆಗ ಶ್ರೀಮಾತೆ ಆಕೆಗೆ ಹೀಗೆ ಹೇಳಿದರು, ಮಗು, ನಿನಗೆ ಪ್ರಪಂಚದಲ್ಲಿ ಶಾಂತಿ ಬೇಕು ಅನ್ನೋದಾದ್ರೆ ಯಾರಲ್ಲಿಯೂ ತಪ್ಪು ಕಂಡು ಹಿಡಿಯಬೇಡ, ಎಲ್ಲವರನ್ನೂ ನಿನ್ನಂತೆಯೇ ನೋಡು. ಮಗು, ಪ್ರಪಂಚದಲ್ಲಿ ಯಾರೂ ಬೇರೆಯವರಲ್ಲ, ಪರಕೀಯರಲ್ಲ, ನಾವೆಲ್ಲ ಒಂದು ಸಂಸಾರಕ್ಕೆ ಸೇರಿದವರು ಅಂತ ಶ್ರೀ ಮಾತೆಯವರು ಹೇಳಿದ್ರಂತೆ. ಶ್ರೀ ಮಾತೆಯವರು ಆಡಿದ ಕೊನೆಯ ಮಾತೇ ಇದಾಗಿತ್ತಂತೆ, ಮತ್ತೆ ಇದೇ ಕೊನೆಯ ಸಂದೇಶ ಕೂಡ ಆಗಿತ್ತಂತೆ. ಭಗವಂತನ ದಯೆ ಅಪಾರವಾದುದು, ಅದು ಮನುಷ್ಯನ ಸ್ವಭಾವವನ್ನೇ ಮಾರ್ಪಡಿಸಬಲ್ಲದು. ಇದನ್ನು ವಿವರಿಸೋದಕ್ಕೆ ಈ ಉಪಮಾನವನ್ನು ಕೊಡ್ತಾ ಇದ್ರಂತೆ. ನೋಡಿ, ನೀರಿನ ಸ್ವಭಾವ ಯಾವಾಗಲೂ ಮೇಲಿಂದ ಕೆಳಗೆ ಹರಿಯತ್ತೆ. ಆದರೆ ಸೂರ್ಯನ ಕಿರಣ ಈ ನೀರಿನ ಮೇಲೆ ಬಿದ್ದರೆ ನೀರೇನಾಗುತ್ತೆ? ಆವಿಯಾಗಿ ಮೇಲೇರಿ ಹೋಗುತ್ತೆ. ಅದರಂತೆಯೇ ಮಾನವನ ಸ್ವಭಾವ ಯಾವಾಗಲೂ ಪ್ರಪಂಚದ ಕಡೆಗೆ ಹೋಗುತ್ತೆ. ತನ್ನ ತೃಪ್ತಿ ಮತ್ತು ಸಂತೋಷಕ್ಕೆ ಯಾವಾಗಲೂ ಕ್ಷಣಿಕ ವಸ್ತುಗಳ ಕಡೆಗೆ ಅವನ ಮನಸ್ಸು ಹರಿದು ಹೋಗ್ತಾ ಇರುತ್ತೆ. ಆದರೆ ಎಂದು ಭಗವಂತನ ದಯೆ ನಮ್ಮ ಮೇಲೆ ಬೀಳುವುದೋ ಆಗ ಅವನ ಹೀನ ಸಂಸ್ಕಾರಗಳೆಲ್ಲ ಬದಲಾಗತ್ವೆ, ಅವು ಒಳ್ಳೆಯ ಸಂಸ್ಕಾರಗಳಾಗಿ ಮಾರ್ಪಾಡಾಗತ್ವೆ. ಅವಾಗ ದೇವರ ಕಡೆ ಅವನ ಮನಸ್ಸು ಹೋಗತ್ತೆ. ಭಗವಂತನ ದಯೆಗೆ ಯಾರೂ ಹೊರತಲ್ಲ. ಪಾಪಿಯಾಗಲಿ, ದುರಾತ್ಮನಾಗಲಿ, ಚಂಡಾಲನಾಗಲಿ ಎಲ್ಲರೂ ಅವನ ಮಕ್ಕಳೇ. ಉದ್ಧಾರವಾಗುವುದು ಎಂಬ ಆಸಕ್ತಿಯಿಂದ ಅವನ ಕಡೆ ತಿರುಗಬೇಕು, ಹೃತ್ಪೂರ್ವಕ ಅವನನ್ನು ಪ್ರಾರ್ಥಿಸಬೇಕು. ಆಗ ನಮ್ಮನ್ನು ಮೇಲೆತ್ತುವ ಶಕ್ತಿ ನಮ್ಮ ಹತ್ರನೇ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಭಗವಂತ ಒಂದು ದೊಡ್ಡ ಸ್ಪರ್ಶಮಣಿ ಇದ್ದಂತೆ, ಯಾರು ಅದಕ್ಕೆ ತಾಕುವರೋ ಅವರೆಲ್ಲ ಹೊನ್ನಾಗುವರು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.